ವೀಕ್ಷಕರೇ ನಮಸ್ಕಾರ, PeepalTVಗೆ ಸ್ವಾಗತ. ವೀಕ್ಷಕರೇ, ಸದ್ಯ RSS ಸಂಘಟನೆ 100ರ ಹೊಸ್ತಿಲು ದಾಟಿದ ಈ ಹಂತದಲ್ಲಿ RSS ಸಂಘಟನೆಯ ಕಾರ್ಯಚಟುವಟಿಕೆ ಮತ್ತು ಭಾರತದ ನೆಲಕ್ಕೆ RSS ಎಷ್ಟರ ಮಟ್ಟಿಗೆ ಅಪಾಯಕಾರಿ ಎಂಬ ಬಗ್ಗೆ ಪರ್ಯಾಯ ಚರ್ಚೆ ಕೂಡ ಗಂಭೀರವಾಗಿ ನಡೀತಾ ಇದೆ. ಒಂದು ಕಡೆ RSS ಸಿದ್ಧಾಂತದ ಕಟು ವಿರೋಧಿ ಅಂತಲೇ ಗುರುತಿಸಿಕೊಂಡಿರುವಂತಹ ಕಾಂಗ್ರೆಸ್ ನಾಯಕ ಮತ್ತು ಸಚಿವ Priyank Kharge ಹೇಳಿಕೆ ವೈರಲ್ ಆಗ್ತಾ ಇದ್ರೆ, ಇನ್ನೊಂದು ಕಡೆ ಸ್ವತಃ ಕಾಂಗ್ರೆಸ್ನ ಒಳಗೆ ಇರುವಂತಹ RSS ವಾದಿಗಳು ಮಾತ್ರ ನಾನು ಯಾವ ಸಂಘಿಗಳಿಗೂ ಕಡಿಮೆ ಇಲ್ಲ ಅನ್ನೋ ರೀತಿ RSS ಪರ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮಾತಾಡೋಣ. ಅದಕ್ಕೆ ಮುಂಚೆ ನೀವಿನ್ನೂ PeepalTVಯನ್ನ ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ದಯವಿಟ್ಟು ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ. PeepalTVಯಿಂದ ನಿರಂತರ ಅಪ್ಡೇಟ್ ಕೂಡ ಪಡಿತಾ ಇರಿ. ವೀಕ್ಷಕರೇ, ಕಾಂಗ್ರೆಸ್ ನಾಯಕ Priyank Kharge ಈಗ ತಂದೆ ಮಲ್ಲಿಕಾರ್ಜುನ ಖರ್ಗೆ ಅವರ ಐಡೆಂಟಿಟಿ ಮೂಲಕ ಗುರುತಿಸಿಕೊಳ್ಳುವಷ್ಟು ಸಣ್ಣವರಾಗೇನು ಉಳಿದಿಲ್ಲ. ಕರ್ನಾಟಕದ ಮಟ್ಟಿಗೆ ಹಿರಿಯ ಕಾಂಗ್ರೆಸ್ ನಾಯಕರ ಸರಿಸಮನಾಗಿ ಪಕ್ಷದ ಸಿದ್ಧಾಂತಕ್ಕೆ ಬದ್ಧರಾಗಿ ತನ್ನನ್ನು ತಾನು ಗುರುತಿಸಿಕೊಂಡಿದ್ದಾರೆ. ವಿಶೇಷ ಅಂದ್ರೆ ಕಾಂಗ್ರೆಸ್ನಲ್ಲಿರುವಂತಹ ಹೆಚ್ಚಿನ ನಾಯಕರಿಗಿಂತ ತಮ್ಮ ಸಿದ್ಧಾಂತದ ಕಟು ವಿರೋಧಿ RSS ಬಗ್ಗೆ ಹೆಚ್ಚಿನ ಅರಿವು ಇಟ್ಕೊಂಡವರು ಮತ್ತು ಅಷ್ಟೇ ತೀಕ್ಷ್ಣವಾಗಿ ವಿರೋಧ ಮಾಡ್ತಾ ಇರೋರು ಅಂದ್ರೆ ತಪ್ಪಾಗಲ್ಲ. ಸದ್ಯ Priyank Kharge ಮುಖ್ಯಮಂತ್ರಿಗಳಿಗೆ ಬರೆದ ಪತ್ರ ಈಗ ಕರ್ನಾಟಕ ಮಾತ್ರ ಅಲ್ಲ, ದೇಶವ್ಯಾಪ್ತಿ ಟಾಕ್ ಆಫ್ the town ಅನ್ನೋ ರೀತಿ ಆಗಿದೆ. ರಾಜ್ಯದಲ್ಲಿ RSS ನಡೆಸ್ತಿರುವಂತಹ ಕಾರ್ಯಚಟುವಟಿಕೆ ಮತ್ತು ಅದರಿಂದ ಸಮಾಜಕ್ಕೆ ಆಗ್ತಾ ಇರುವ ಅನಾಹುತಗಳ ಬಗ್ಗೆ Priyank Kharge ಮುಖ್ಯಮಂತ್ರಿಗಳಿಗೆ ಬರೆದ ಪತ್ರದಲ್ಲಿ ಬೆಳಕು ಚೆಲ್ಲಿದ್ದಾರೆ. ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳು ಮತ್ತು ಸಾರ್ವಜನಿಕ ಸರ್ಕಾರಿ ಮೈದಾನಗಳನ್ನ ಬಳಸಿಕೊಂಡು ಶಾಖೆಗಳನ್ನ ನಡೆಸ್ತಾ, ಘೋಷಣೆಗಳನ್ನ ಕೂಗ್ತಾ ಮಕ್ಕಳು ಮತ್ತು ಯುವ ಸಮುದಾಯದ ಮನಸ್ಸಲ್ಲಿ ಭಾರತದ ಏಕತೆಯ ವಿರುದ್ಧವಾಗಿ ಹಾಗೂ ಸಂವಿಧಾನದ ಆಶಯಗಳ ವಿರುದ್ಧವಾಗಿ ನಕಾರಾತ್ಮಕ ಆಲೋಚನೆಗಳನ್ನ RSS ತುಂಬ್ತಾ ಇದೆ. ಪೊಲೀಸರ ಅನುಮತಿಯನ್ನೇ ಪಡೆದೆ ದೊಣ್ಣೆಗಳನ್ನ ಇಟ್ಕೊಂಡು ಆಕ್ರಮಣಕಾರಿ ಪ್ರದರ್ಶನವನ್ನ ನಡೆಸೋ ಮೂಲಕ ಮುಗ್ಧ ಮಕ್ಕಳು ಮತ್ತು ಯುವಜನರ ಮನಸ್ಸಿನ ಮೇಲೆ ದುಷ್ಪರಿಣಾಮ ಬೀರಲಾಗ್ತಾ ಇದೆ ಈ RSS ಬೈಠಕ್ಗಳಿಂದ ಅನ್ನೋ ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ. ಅದರ ಜೊತೆಗೆ ಸಮಾಜದ ಸ್ವಾಸ್ಥ್ಯದ ಹಿತದೃಷ್ಟಿಯಿಂದ ಸರ್ಕಾರಿ ಶಾಲೆಗಳು ಹಾಗೂ ಸರ್ಕಾರದ ಅನುದಾನಿತ ಶಾಲೆಗಳು ಮತ್ತು ಮೈದಾನಗಳು, ಉದ್ಯಾನವನಗಳು, ಮುಜರಾಯಿ ಇಲಾಖೆಯ ದೇವಸ್ಥಾನಗಳು, ಪುರಾತತ್ವ ಇಲಾಖೆಯ ಸ್ಥಳಗಳು ಸೇರಿದಂತೆ ಯಾವುದೇ ಸರ್ಕಾರಿ ಸ್ಥಳಗಳಲ್ಲಿ RSS ಸಂಘಟನೆ ಶಾಖೆ ಮತ್ತು ಸಾಂಘಿಕ್ ಅಥವಾ ಬೈಠಕ್ ಹೆಸರಿನಲ್ಲಿ ನಡೆಸ್ತಾ ಇರುವಂತಹ ಸಂಘಟನೆ ಮತ್ತು ಅವರ ಚಟುವಟಿಕೆಗಳಿಗೆ ನಿಷೇಧ ಹೇರಬೇಕು ಅಂತ ನೇರವಾಗಿ ಮುಖ್ಯಮಂತ್ರಿಗಳಿಗೆ ಬರೆದಂತಹ ಪತ್ರದಲ್ಲಿ ತಿಳಿಸಿದ್ದಾರೆ. ಈ ಒಂದು ಪತ್ರ ಈಗ ಸಂಘ ಪರಿವಾರದ ಪಡಸಾಲೆಯಲ್ಲಿ ಕೊತ ಕೊತ ಅಂತ ಕುದಿತಾ ಇದೆ. ಅದು ಸಹಜವೇ ಬಿಡಿ. ಆದ್ರೆ ನಾವಿಲ್ಲಿ ಹೇಳೋಕೆ ಹೊರಟಿದ್ದು ಏನಂದ್ರೆ, ಸಚಿವ Priyank Kharge ಏನೋ ಸಾರ್ವಜನಿಕ ಸ್ಥಳ ಮತ್ತು ಸರ್ಕಾರಿ ಅನುದಾನಿತ ಶಾಲೆಗಳ ಮೈದಾನಗಳಲ್ಲಿ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ RSS ಬೈಠಕ್ ನಿಷೇಧದ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಆದರೆ ಸ್ವತಃ ಕಾಂಗ್ರೆಸ್ನ ಪಕ್ಷದ ಒಳಗೆ ಇದ್ದುಕೊಂಡೇ RSS ಪರ ಬ್ಯಾಟಿಂಗ್ ಮಾಡ್ತಿರೋರ ಬೂಟಾಟಿಕೆ ಯಾಕೆ ಕಣ್ಣಿಗೆ ಕಾಣ್ತಿಲ್ಲ ಅನ್ನೋ ಒಂದು ಪ್ರಶ್ನೆ ಈಗ ನಾವು ಎತ್ತಿದ್ದೇವೆ. ದುರಂತ ಅಂದ್ರೆ ತಮ್ಮದೇ ಪಕ್ಷದ ಶಾಸಕ MY ಪಾಟೀಲ್ರಿಗೆ ಸಂಬಂಧಿಸಿದ ಶಾಲೆಯ ಆವರಣದಲ್ಲೇ RSS ಬೈಠಕ್ ಮಾಡಿದೆ ಎಂಬ ಸುದ್ದಿ ಈಗ ಕಾಂಗ್ರೆಸ್ ಪಾಲಿಗೆ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. ಕಾಂಗ್ರೆಸ್ ಶಾಸಕ MY Patil ಒಡೆತನದ ಅನುದಾನಿತ ಶಾಲೆಯಲ್ಲಿ ನಿನ್ನೆ ಸಂಜೆ RSS ಬೈಠಕ್ ನಡೆಸಿದೆ. ಸಚಿವ Priyank Kharge ಪತ್ರದ ಬೆನ್ನಲ್ಲೇ ಈ ಬಗೆಗಿನ ವಿಡಿಯೋಗಳು ವೈರಲ್ ಆಗಿವೆ. ಶಾಲೆಯಲ್ಲಿ ನಿನ್ನೆ ಸಂಜೆ ಪಥಸಂಚಲನ ನಡೆದಿದೆ. RSS ಸಮವಸ್ತ್ರ, ಟೋಪಿ ಧರಿಸಿ ಪಥಸಂಚಲನ ನಡೆಸಲಾಗಿದೆ ಎಂಬ ಅಂಶ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಹೇಳಿ ಕೇಳಿ MY ಪಾಟೀಲ್ರು ಮೂಲ ಹುಡುಕ್ತಾ ಹೋದ್ರೆ ಆ ಮನುಷ್ಯ ಬಿಜೆಪಿಯಿಂದ ಬಂದವರು. ಪಕ್ಷದಲ್ಲಿ ಟಿಕೆಟ್ ಸಿಕ್ಕಿಲ್ಲ ಅಂತ ಕಾಂಗ್ರೆಸ್ಗೆ ಹೈ ಜಂಪೋ ಲಾಂಗ್ ಜಂಪೋ ಏನೋ ಮಾಡಿದ್ರು. ಪಕ್ಷ ಬದಲಾದ್ರೂ ಸಿದ್ಧಾಂತ ಬದಲಾಗಬೇಕಲ್ಲ ಸ್ವಾಮಿ. ಅವರಾದ್ರೂ ಬಿಜೆಪಿಯಿಂದ ಬಂದ್ರು ಓಕೆ, ಕಾಂಗ್ರೆಸ್ನಲ್ಲಿರೋ ಬಹುತೇಕರು RSS ಚಿಂತನೆ ಹೊಂದಿದ್ದಾರಲ್ಲ, ಅದಕ್ಕೇನಂತೀರಿ? ಸ್ವತಃ ಈಗ ಉಪಮುಖ್ಯಮಂತ್ರಿ DK Shivakumar ಸದನದೊಳಗೆ RSS ಗೀತೆ ಹಾಡಿ ಹೈಕಮಾಂಡ್ ಮಟ್ಟದಲ್ಲೂ ಟೀಕೆಗಳನ್ನ ಎದುರಿಸಿದ್ರು. ಅದಾದ ನಂತರ ಏನೋ ವಿಷಯ ತಣ್ಣಗಾಯ್ತು ಅಂತ ಇಟ್ಕೊಳ್ಳೋಣ. ಆದರೆ ನಿನ್ನೆ ಬೆಂಗಳೂರಿನ JP ಪಾರ್ಕ್ನಲ್ಲಿ ಮುನಿರತ್ನ ವಿವಾದ ನಡೆದಾಗ ಘಟನೆಯ ನಂತರ ಮುನಿರತ್ನ ಟೀಕಿಸೋ ಭರದಲ್ಲಿ RSSಗೆ ಮುನಿರತ್ನ ಅವಮಾನ ಮಾಡ್ತಿದ್ದಾರೆ ಅಂತ ಹಲವು ಕಾಂಗ್ರೆಸ್ಸರು ಪರೋಕ್ಷವಾಗಿ RSS ಪರ ಬ್ಯಾಟಿಂಗ್ ಬೀಸಿದ್ದಾರೆ. RSS ಸಂಘಟನೆಯ ಶಿಸ್ತಿಗೆ ಮುನಿರತ್ನ ಅಂತವರೆಲ್ಲ ಅವಮಾನ ಮಾಡ್ತಿದ್ದಾರೆ, ಇದೆಲ್ಲ RSSನವರಿಗೆ ಕಾಣ್ತಾ ಇಲ್ವಾ ಅಂತ ಹೇಳಿಕೆ ನೀಡಿದ್ದಾರೆ. ಹಾಗಾದ್ರೆ RSS ಶಿಸ್ತಿನ ಸಂಘಟನೆ ಅನ್ನೋದನ್ನ ಸ್ವತಃ ಕಾಂಗ್ರೆಸ್ನವರೇ ಒಪ್ಪಿಕೊಂಡಂತೆ ಅಲ್ವಾ? ಟೀಕೆ ಬರದಲ್ಲಿ ಮತ್ತೆ ಮತ್ತೆ RSS ತೋಡಿದ ಹಳ್ಳಕ್ಕೆ ಕಾಂಗ್ರೆಸ್ ಬೀಳ್ತಾ ಇರುವಾಗ ಈ ಒಂದು ಸೂಕ್ಷ್ಮ ವಿಚಾರ ಕಾಂಗ್ರೆಸ್ಗೆ ಅರಿವಾಗದೇ ಇರುವುದೇ ದೊಡ್ಡ ದುರಂತ. ಇದೆಲ್ಲ Priyank Kharge ಅವರಿಗೆ ನಮ್ಮ ಪ್ರಶ್ನೆ ಅಲ್ಲ. ಆದರೆ ಅವರೆಷ್ಟು ಪಕ್ಷದ ಪರ, ಅಂಬೇಡ್ಕರ್ ಸಿದ್ಧಾಂತದ ಪರ ನಿಂತರೂ ಪಕ್ಷದ ಒಳಗಿನ RSS ವಾದಿಗಳು ದಾರಿಗೆ ಬಾರದ ಹೊರತು ಯಾವುದೇ ಸ್ಟೇಟ್ಮೆಂಟ್ ಅಥವಾ ನಿರ್ಧಾರಗಳು ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂತೆ ಸರಿ. ಇದೇ ಈ ಹೊತ್ತಿನ ವಿಶೇಷ. ನಿರಂತರ ಅಪ್ಡೇಟ್ಗೆ PeepalTV ನೋಡ್ತಾ ಇರೋದನ್ನ ಮರಿಬೇಡಿ. ಧನ್ಯವಾದಗಳು.